ನಮಸ್ಕಾರ ವೀಕ್ಷಕರೇ, ನಾಳೆ ಜನವರಿ ಎಂಟನೇ ತಾರೀಕು ಗೃಹಲಕ್ಷ್ಮಿಯರಿಗೆ ಭರ್ಜರಿ
ನ್ಯೂಸ್. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಕಾಯ್ತಾ ಇದ್ರು
ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ರಾಜ್ಯ ಸರ್ಕಾರ ಡಬಲ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ನಾಳೆ ಜನವರಿ ಎಂಟನೇ ತಾರೀಕು ನಿಮ್ಮ ಖಾತೆಗಳಿಗೆ ಆರು ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಕಂಪ್ಲೀಟ್ ಆದಂತ ಮಾಹಿತಿ ನೋಡೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಗೃಹಲಕ್ಷ್ಮಿಯರಿಗೆ ಹದಿನೈದನೇ ಕಂತಿನ ಹಣ ಪಡೆದಿದ್ದವರು ಈಗ ಹದಿನಾರನೇ ಕಂತಿನ ಹಣ ವೇಟ್ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದಲ್ಲ ಒಂದ್ ರೀತಿ ಭರವಸೆಯನ್ನು ಕೊಟ್ಟಿದೆ. ಕಳೆದ ಒಂದನೇ ತಾರೀಕಿನಿಂದ ಭರವಸೆಗಳ ಮೇಲೆ ಭರವಸೆಗಳು ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಜನವರಿ ಒಂದಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಹದಿನಾರನೇ ಕಂತಿನ ಹಣ ಇನ್ನ ಬಂದಿಲ್ಲ. ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರು ತಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಇನ್ನು ಹಣ
ಅಂತ ಬಹಳಷ್ಟು ಮಂದಿ ಕಂಪ್ಲೀ ಕೆಲವರಿಗೆ ಹದಿನೈದನೇ ಕಂತಿನ ಹಣ ಬಂದ
ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೊನೆಗೂ ಅವರಿಗೆ ಕೂಡ ಗುಡ್ ನ್ಯೂಸ್ ಬಂದೇ ಬಿಡ್ತು. ಹಾಗಾದ್ರೆ ಬನ್ನಿ, ಗೃಹಲಕ್ಷ್ಮಿಯರ ಖಾತೆಗೆ ಆರ್ ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇದೆ. ನಮಗೆ ಬಂದಿರುವಂತ ಮಾಹಿತಿ ಪ್ರಕಾರ ಒಟ್ಟು ಇಪ್ಪತ್ತೆರಡು ಜಿಲ್ಲೆಗಳಿಗೆ ನಾಳೆ ಆರ್ ಸಾವಿರ ರೂಪಾಯಿ ಹಣ ರಿಲೀಸ್ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಆ ಜಿಲ್ಲೆಗಳು ಯಾವ್ಯಾವು ಅಂತ ಕಂಪ್ಲೀಟ್ ಆದಂತ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರ ಖಾತೆಗೆ ರಾಜ್ಯ ಸರ್ಕಾರ ಆರ್ ಸಾವಿರ ರೂಪಾಯಿ ಯಾವ ರೀತಿ ಬಿಡುಗಡೆ ಮಾಡ್ತಾ ಆಗುತ್ತೆ, ನಿಮ್ಮ ಖಾತೆಗಳಿಗೆ ಆರ್ ಸಾವಿರ ರೂಪಾಯಿ ಬರುತ್ತೆ ಅಂದ್ರೆ ಯಾರ್ಯಾರ ಖಾತೆಗಳಿಗೆ ಆರ್ ಸಾವಿರ ರೂಪಾಯಿ ಹಣ ಬರ್ತಾ ಇದೆ, ಬರುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ನೀವು ಮಾಡಬೇಕಾಗಿರೋದು ಒಂದೇ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ಲರಿಗೂ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನು ಕೊಟ್ಟಿದೆ. ಜನವರಿ ಎಂಟರಂದು ಅಂದ್ರೆ ನಾಳೆ ನಿಮ್ಮ ಖಾತೆಗಳಿಗೆ ಆರ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರ ಖಾತೆಗೆ ಬಿಡುಗಡೆ ಆಗ್ತಾ ಇದೆ. ನಿಮಗೆ ಗೊತ್ತಿರಬಹುದು, ಡಿಸೆಂಬರ್ ಮೂವತ್ತರಿಂದ ಉಚಿತ ಬಸ್ ಪ್ರಯಾಣ ಬಂದಾಗುತ್ತೆ. ಅದ ಅದ ನಂತರ ಆ ಒಂದು ಹಣವನ್ನು ಗೃಹಲಕ್ಷ್ಮಿಯರ ಖಾತೆಗೆ ಮತ್ತು ಉಚಿತ ಅಕ್ಕಿ ಹಣವನ್ನು ರಾಜ್ಯ ಸರ್ಕಾರ ಪ್ಲಾನ್ ಮಾಡಿತ್ತು. ಈ ಕೊನೆಗೂ ಈಗ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಖಾತೆಗೆ ಆರ್ ಸಾವಿರ ರೂಪಾಯಿ ಹಣ ಜಮಾ ಮಾಡ್ತಾ ಇದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳು ಬರ್ತಾ ಬರ್ತಾ ಇದೆ ಇಲ್ಲಿ ಡೀಟೇಲ್ಸ್ ಆದ ನಿಮ್ ಇದೇ ನಿಮಗೆ ಗೊತ್ತಿರಬಹುದು. ಈಗ ಹದಿನೈದನೇ ಕಂತಿನ ಯಾರ್ಯಾರು ಪಡೆದಿದ್ದೀರಾ ಅಂತವರ ಖಾತೆಗೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಇನ್ನು ಒಂದ್ ವೇಳೆ ನಿಮಗಾದ್ರೂ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಅದ್ರ ಜೊತೆಗೆ ಹದಿನೈದನೇ ಕಂತಿನ ಹಣ ಮತ್ತು ಹದಿನಾರನೇ ಕಂತಿನ, ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಮೂರು ಕಂತುಗಳ ಹಣ ಆರ್ ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇಂತಹ ಒಂದು ಗುಡ್ ನ್ಯೂಸ್ ಅನ್ನು ರಾಜ್ಯ ಸರ್ಕಾರ ಕೊಟ್ಟಿತ್ತು. ಇಲ್ಲಿ ಏನಪ್ಪಾ ಅಂತಂದ್ರೆ ಹದಿನಾರನೇ ಕಂತಿನ ಹಣ ಆಲ್ರೆಡಿ ಫಂಡ್ ರಿಲೀಸ್ ಆಗಿದೆ. ಇನ್ನು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗ್ಬೇಕಾಗಿತ್ತು, ಅದನ್ನು ಕೂಡ ಫಂಡ್ ರಿಲೀಸ್ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಇನ್ನು ಏನಪ್ಪಾ ಅಂತಂದ್ರೆ ನಿಮ್ಮ ಖಾತೆಗಳಿಗೆ ಆರ್ ಸಾವಿರ ರೂಪಾಯಿ ಬರ್ತಾ ಇದೆ, ಇಪ್ಪತ್ತೆರಡು ಜಿಲ್ಲೆಗಳಂತ ಹೇಳಿದ್ದಾರೆ. ಈ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಹೆಸರುಗಳು ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ನಿಮಗೆ ಗೊತ್ ನಿಮಗೆ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ತುಮಕೂರು ಜಿಲ್ಲೆ, ಬಿ ಚಿತ್ರದುರ್ಗ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು, ರಾಮನಗರ, ಚಿಕ್ಕಬಳ್ಳಾಪುರ, ರಾಯಚೂರು, ಚಾಮರಾಜನಗರ, ಮೈಸೂರು, ವಿಜಯಪುರ, ಮಂಡ್ಯ, ಬೀದರ್, ಕೊಪ್ಪಳ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬಾಗಲಕೋಟೆ, ಬೆಳಗಾವಿ ಇಪ್ಪತ್ತೆರಡು ಜಿಲ್ಲೆಗಳ ನಾಳೆ ಏನಪ್ಪಾ ಅಂತಂದ್ರೆ ಆರು ಸಾವಿರ ರೂಪಾಯಿ ಹಣ ರಿಲೀಸ್ ಆಗುವ ಸಾಧ್ಯತೆ ಇದೆ ಅಂತ ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿರುವಂತದ್ದು.
ಕೊಡಗು, ಹಾವೇರಿ,
ಯಾಕಂದ್ರೆ ನಿಮಗೆ ಕಂಪಲ್ಸರಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡ್ಲೇಬೇಕೆಂದು ನಾಳೆ ಎರಡು ಸಾಧ್ಯತೆ ಇದೆ ಅಂತ ತಿಳಿದು ಬಂದಿರೋ ಒಂದು ಹದಿನೈದನೇ ಕಂತಿನ ಹಣ ಮತ್ತು ಹದಿನಾರನೇ ಕಂತಿನ ಹಣ. ಯಾರೇ ಯಾರಿಗೆ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅವರಿಗೆ ಡಬಲ್ ಹಣ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ, ಬರುವ ಸಾಧ್ಯತೆ ಇದೆ. ಮತ್ತು ಇನ್ನು ಕೆಲವರಿಗೆ ಆರು ಸಾವಿರ ರೂಪಾಯಿ ಹಣ ಬರುವ ಸಾಧ್ಯತೆ ಇದೆ ಅಂತ ಒಂದು ಮಾಹಿತಿ ತಿಳಿದು ಬಂದಿರುವಂತದ್ದು. ಹದಿನೇಳನೇ ಕಂತಿನ ಹಣ ಆಲ್ರೆಡಿ ಫಂಡ್ ಟ್ರಾನ್ಸ್ಫರ್ ಮಾಡಿದಾರಂತೆ. ಇನ್ನು ಇನ್ನು ಏನಪ್ಪಾ ಅಂತಂದ್ರೆ ಒಂದು ದಿನಗಳ ಕಾಲ ಹೆಚ್ಚು ಕಡಿಮೆ ಆಗಬಹುದು. ನಾಲ್ಕು ಸಾವಿರ ರೂಪಾಯಿ ಬಂದ ಮೇಲೆ ಆಮೇಲೆ ಎರಡ್ ಸಾವಿರ ರೂಪಾಯಿ ಬರಬಹುದು. ಇಲ್ಲದಿದ್ದರೆ ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಬರಬಹುದು ಮತ್ತು ಕೆಲವರಿಗೆ ಎರಡ್ ಸಾವಿರ ರೂಪಾಯಿ ಬರಬಹುದು. ಹದಿನಾರನೇ ಕಂತಿನ ಹಣ ಬರ ಹೆಚ್ಚು ಕಡಿಮೆ ಆಗು ಆಗುವ ಸಾಧ್ಯತೆ ಇದೆ.
ಈ ರೀತಿಯಾಗಿ ಸ್ವಲ್ಪ.
ಒಟ್ಟಾರೆ ಆರು ಸಾವಿರ ರೂಪಾಯಿ ಹಣ ರಿಲೀಸ್ ಮಾಡ್ಲಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಅನ್ನು ಮಾಡಿಕೊಂಡಿದೆ. ಹಾಗಾದ್ರೆ ಪ್ರತಿಯೊಬ್ಬರು ಕಾಯ್ತಾರೆ, ನಿಮ್ಮ ಖಾತೆಗಳಿಗೆ ಆರು ಸಾವಿರ ರೂಪಾಯಿ ಹಣ ರಿಲೀಸ್ ಆಗ್ತಾ ಇದೆ.